ದೇವ ವಿದ್ಯಾಬಲಂ ವಿದ್ಯಾಬಲಂ ದೈವಬಲಂ ಅದರಲ್ಲಿ ಮಾಡುವಂತಹ ಅಡುಗೆ ಇತ್ಯಾದಿ ಪದಾರ್ಥಗಳಿಂದ ನಮ್ಮ ಕುಟುಂಬ.
Thank you so much. You are welcome. ಉಂತೆ.
ಈ ಪಾಡು.
ಬಾರಿ ಫಾಸ್ಟ್ ಸರ್ವಿಸ್ ಇವರದ್ದು.
ಹಾಯ್ ಗಾಯ್ಸ್, ಮಾತೆರೆಗ್ಲ ಸೊಲ್ಮೇಲು. ಇನಿ ಗೃಹ ಪ್ರವೇಶದ ರಡ್ನೆತ ದಿನ. ಎಂಕ್ಲ ಫಸ್ಟ್ ವಿಡಿಯೋ ತೂವಂದಿನಕ್ಲ ಅವೆನ್ಲ ತೂದು ಉಂದೆನ್ಲ ಸ್ಕಿಪ್ ಮಲ್ಪಂದೆ ಫುಲ್ ವಿಡಿಯೋ ತೂಲೆ, ಅಂಚನೆ ಕಮೆಂಟ್ ಮಲ್ಪುಲೆ.
ನೀರ್ ಕೊಡಪನ ಫ್ಯಾಷನ್ ಅಡಕೆ ಏನ್ಲ ಅಲ್ಪ. ನಾವು ನೀರ್ ಫುಲ್ ತುಂಬಿ ಸ್ವಲ್ಪ ರೋಡ. ಅರಿಶಿನ ಕುಂಕುಮ ಪಾಡು.
ಹ್ಮ್ ಇಂಚಿ ಉಂತೊನ್ಲೆ.
ಕರ್ಪೂರ ಕರ್ಪೂರ ಉಂಡತ ಯಾವ ವ್ಯವಸ್ಥೆ ಅನ್ಪಂತ್ಲೆ.
ಎಂಕ್ಲು ಮುಲ್ಪ ಪೂಜೆ ಅಲ್ಪರೆ ಬತ್ತದ, ಅರ್ಧಂಬರ್ಧಂ ಪೂರ ಬುಡ್ದು ಬತ್ತದ, ಆರತಿ ಮಲ್ಪುನಲ ಬುಡ್ದು ಬತ್ತದ.
ನೀರ್
ಬೊಕ್ಕ ಕುಡ ಪೋಂಡ ಟೈಮ್ ಆಪುಂಡು ಪಂದ್ ಮುಲ್ಪನೆ ಎಡ್ಡೆ ಮುಂಚಿದ ಇರೆನ್ ಕೊಯ್ದು ಅವೆಟ್ಟೆ ಒಂಜಿ ನ್ಯಾಚುರಲ್ ಆದ್ ಆರತಿ ಮಲ್ತ.
ಬತ್ತೇರಿ ಭಟ್ರು ಬತ್ತೇರಿ.
ಆತ್ ಪೊರ್ತುಗು ಭಟ್ರುಲ ಬತ್ತೆರ್. ಗಂಗಾ ಪೂಜೆ ಆದ್ ನೆಕ್ಸ್ಟ್ ಇತ್ತೆ ತುಳಸಿ ಪೂಜೆ, ಐಡ್ ಬೊಕ್ಕ ಗೃಹ ಪ್ರವೇಶ, ಐಡ್ ಬೊಕ್ಕ ಪೇರುರ್ಕೋರೆ, ಬೊಕ್ಕ ಕುಡ ಒಂಜಿ ಹೋಮ ಉಂಡು. ಕೋಡೆ ರಡ್ಡ್ ಹೋಮ, ಇನಿ ಒಂಜಿ ಹೋಮ. ಅಂಚ ವಿಡಿಯೋ ಮಲ್ಪರೆ ಎಂಕಂತು ಪುರ್ಸೊತ್ತಿಜ್ಜಿ. ಉಂದು ವಿಡಿಯೋ ಮಾತ ಮಲ್ದಿನ ಜೋಕುಲು, ಎಲ್ಯ ಜೋಕುಲು ಬೊಕ್ಕ ಎನ್ನ ಚಿಕ್ಕಮ್ಮನ ಮಗಲ್ ಬೊಕ್ಕ ರೇಷ್ಮಾ ಲಿಖಿತ. ಅವೇ ವಿಡಿಯೋನ್ ಯಾನ್ ಪೂರ ಎಡಿಟ್ ಮಲ್ತುದು ವಾಯ್ಸ್ ಕೊರೊಂದುಲ್ಲೆ. ಅಂಚನೆ ಎಂಕ್ಲ ಇಲ್ಲದ ಒಂಜಿ ಎಲ್ಯ ಮಟ್ಟದ ಗೃಹ ಪ್ರವೇಶ ಎಂಚ ಆಂಡ್ ಪಂಡುದು ನಿಕಲ್ಲ ತೂಲೆ.
ಅಲ್ಲಿ ಹಿತ್ತಾಳೆಲಿಡೆ ಬೆಳ್ಳಿದ ಒಳಗಡೆ ಇಡೋಣ, ಆಯ್ತಾ?
ಹಾ
ಓಂ ಅಥ ಕಡ್ಡಿ ತರಕ್ ಹೋದ್ರ ಯೋ ದೇವ
ಹಾ ಹಾಯ್ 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 ಇಲ್ಲಿ
ಇಲ್ಲಿ
ಒಂದು ಬೆಲ್ಲದ ಅಚ್ಚು ಪ್ರಕಾರೇಣ ಶ್ರೀ ದ್ವಾರಲಕ್ಷ್ಮೀ ದೇವತಾ ಪೂಜಾ ಹೊಸಲು ನೂತನ ನವಾಗಾರ ಪ್ರವೇಶೇ ವಿನಿಯೋಗ. ಅಲ್ಲಿ ಆ ಕಡೆ ರಂಗೋಲಿ ಉಂಟು, ರಂಗೋಲಿ ಹಾಕಿ ಆಯ್ತಾ? ದ್ವಾರಸ್ಯ ಮೂರ್ಧ್ನೆ ತ್ರಿರಭಿಷೇ ಓಂ ಅಥ ಅಗ್ನಿವಾಯು ಸೂರ್ಯ. ಬೆಳ್ಳಿ ದೀಪ ತಾನೆ, ಒಂದು ದೀಪ ತೆಗಿದ್ರೆ ಸಾಕಾಯ್ತಾ? ಇಟ್ಕೊಳ್ಳಿ.
ಇಲ್ಲಿಗೆ ತರ್ಬೇಕಾ?
ಇಲ್ಲಿಗೆ.
ಕಾಡು ಕಾಡು.
ಇಬ್ರು. ಎಲ್ಲರಿಗಾಯ್ತಾ? ಮಧ್ಯಕ್ಕೆ ಆಚಮನೀಹಂ ಆಚಮನೀಹಂ ಚ ಮೇ ಅಕ್ಷತೆಗಳು ಹಾಕ್ತಾ ಇರಿ. ನಾಮ ಪೂಜಾಂ ಕರಿಷ್ಯೆ. ಪೂಜಾಂ ಸಮರ್ಪಯಾಮಿ. ಯೋಜಿತಂ ವ್ರತಂ ಪ್ರಿಯಃ ಪ್ರಭಾಕರೋ ಮಹಾವೇದನಂ ರಕ್ಷಸ್ವ. ಆವಾಹಿತ ಒಂದು ನೀರು ಹಾಕೊಳ್ಳಿ. ಶ್ರೀ ದ್ವಾರಲಕ್ಷ್ಮೀ ನಮಃ. ನಾಳೀಕೇಶ ಖಂಡ ಕದಲಿ ಫಲ ದಾಳಿಂಬ ಫಲಂಚ ನೈವೇದ್ಯಂ ನಿವೇದಯಾಮಿ. ಇದು ಬರ್ತೀವಿ. ನೀರು ಮಾತ್ರ ಇಲ್ಲಿ ಬಿಟ್ಟು ಹೊಸಲು ಮೇಲೆ ಹೂವು ಅಕ್ಷತೆ ಕಳೆ. ನಾಳೀಕೀರಕಂಠ ಧಾ ಕೆಳ ಕೆಳ ದಾಳಿಂಬ ಫಲ ಕದಲಿ ಫಲಾನಿ ನೈವೇದ್ಯ ಪುರುಷಂ ಭವತು ಧಾನ್ಯೇ ವಿಶ್ವವಿನಾಶಕಾಯ ಮಂಗಲಾರ್ಥಮಹೀಪಾಲ ನೀರಾಜನಮಿದಸ್ತುತೆ. ಸರ್ವ ಅಲಂಕಾರಭೂಷಿತಾಯೈ ಆವಾಹಿತಾ ಶ್ರೀ ದ್ವಾರಲಕ್ಷ್ಮೀ ನಮಃ. ದ್ವಾರಲಕ್ಷ್ಮೀ ನಮಃ ಹಾಕಿ ಮಂತ್ರೈಃ ಪುಷ್ಪಾಂಜಲಿಂ ಹೊಸಲು ಮುಟ್ಟಿ ಹೋಗಿ ನಮಸ್ಕಾರ ಮಾಡಿ. ಪುಷ್ಪಾಂಜಲಿಂ ಸಮರ್ಪಯಾಮಿ. ನಮಸ್ಕಾರಾನ್ ಸಮರ್ಪಯಾಮಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ. ಕಾವೇರಿ ವಿರಿಜಾತೋಯಂ ಕಪಿಲ ಭಕ್ತ್ಯಾ ಅರ್ಘ್ಯೋಯಂ ಪ್ರತಿಗೃಹ್ಯತಾಂ. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಮಲ್ಲಿಗೆ ಹೂವು ಇದೆಯಲ್ಲ, ಒಂದು ಇಷ್ಟು ಒಂದು ಗುಲಾಬಿ ಹೂವು ಇದೆಯಲ್ಲ. ಇಷ್ಟದೇವತಾ ಬ್ರಹ್ಮಲಿಂಗೇಶ್ವರ ಸುಪ್ರೀತಾ ವರದಾ ಭವ. ಸಮೂಹ ಕಾಲಲ್ಲಿ ಹಾಕೊಳ್ಳಿ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಬಲ್ಲೆ ನಿಧಾನ ಒದ್ಬಿಟ್ಟು ಬಲ್ಲೆಗಾಳಿ ಒಳಗೋಗಿ ಆಯ್ತಾ. ತಾರಾಬಲಂ ಹ ಚಂದ್ರಬಲಂ ಹ ತದೇವ ವಿದ್ಯಾಬಲಂ ಹ ದೈವಬಲಂ. ನೀರು ನೀರು ತಗೊಳ್ಳಿ. ಓಂ ಹ ಲಗ್ನಂ ಹ ಸುದಿನಂ ತದೇವ ಲಗ್ನಂ ಹ ಸುದಿನಂ ತದೇವ ಬಲ್ಲೆ ಕಾಳಿ ಒಳಗೋಗಿ ಆಯ್ತಾ. ತಾರಾಬಲಂ ಹ ಪಾಪ ಮಲ್ಸಿದ ದೊಡ್ಡ ತಾರಾಬಲಂ ಹ ಚಂದ್ರಬಲಂ ತಾರಾಬಲಂ ಹ ಚಂದ್ರಬಲಂ ದೇವ ತಾರಾಬಲಂ ಹ ದೈವಬಲಂ ತದೇವ ವಿದ್ಯಾ ತಲೆ ಈ ಕಡೆ ಹಿಂದೆ ಆ ಕಡೆ ತಿರುಗಿ ಕೈ ಹಿಂಗೆ ಹಿಂಗೆ ಮಾಡಿ. ಹಾ, ಹಂಗೆ. ಹಾ, ತೊಳಿ ಎತ್ತಿ.
ಮೆಲ್ಲ ಅರಿತ ಮಿತ್ತ ದೀಪುನ ಜಾರುಂಡು ನಿಧಾನವಲ್ಲಿ.
ದೇವಲಗ್ನಂ ಸುದಿನಂ ತದೇವ ತಾರಾಬಲಂ
ಬುಲ್ಪರ ಬಲ್ಲಿ ಬಂದು ದುಡ್ಡು ಕೊರೋ ದಿಕ್ಕು ಯಾಲ ಬುಲ್ತೋ.
ಆಯ್ತಲ್ಲ? ಸರಿ. ತದೇವ ವಿದ್ಯಾಬಲಂ ಅದನ್ನ ಅದು ಒಳಗಡೆ ಒಲೆ ಹತ್ತಿ ವಿದ್ಯಾಬಲ.
ಇದಕ್ಕೆ ಒಳ್ಳೆ ಗಿಡಕ್ಕೆ ಹಾಂ. ಭಟ್ರು ಬರ್ತಾರೆ.
ಇಡಿ. ಅದ್ಯ ಮಯಾ ಪೂರ್ವೋಚ್ಚರಿತ ಏವಂ ಆ ಚಕ್ಕೆ ಇದೆ ತಗೊಂಬನ್ನಿ ನೀಟಾಗಿ ತಂದೆ
ಇಲ್ಲ.
ಮಲೆಗೆತ್ಬಿಟ್ಟು ನಿಧಾನಕ್ಕೆ ಒಳಗಡೆ ಇಡಿ. ತದೇವ ಲಗ್ನಂ ಬಲಂ ತದೇವ ಇತಿ ವಿದ್ಯಾಬಲಂ ದೈವಬಲಂ ಒಳಗಡೆ ಇಟ್ಬಿಡಿ. ನೆಲದ ಮೇಲೆ ಲಕ್ಷ್ಮೀಪತಿ ಸುಮುಹೂರ್ತೋ ಅಸ್ತು. ಆತ್ಮನೇ ನಮಃ. ಪುಷ್ಪಂ ಸಮರ್ಪಯಾಮಿ. ನಮಃ. ಅಕ್ಷತೆ ಕಳಿ ದೀಪಂ ದರ್ಶಯಾಮಿ. ಓಂ ಅಮೃತಾತ್ಮನಃ ಆಗ್ನೇಯಃ ಸರ್ವದೇವಾನಾಂ ಪುರತಸ್ತವ ತೇನ ಮಹೇ ಸುಫಲಾ ಅವ ಪುರತಸ್ಥಾಪಿತ ನಾಳೀಕೀರಖಂಡ ನಾರಿಂಗಾಫಲ ಕದಲೀರಾಮಿ. ಪಂ ಪರಮಾತ್ಮ ಪಂ ಪರಮಾತ್ಮ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞ. ಈ ಗೃಹದಲ್ಲಿ ಮಾಡುವಂತಹ ಅಡುಗೆ ಇತ್ಯಾದಿ ಪದಾರ್ಥಗಳಿಂದ ನಮ್ಮ ಕುಟುಂಬಕ್ಕೆ ಉತ್ತಮವಾದಂತಹ ಆರೋಗ್ಯ, ಆಯಸ್ಸು, ಸತ್ಕೀರ್ತಿ, ಲಾಭಾದಿಗಳನ್ನು ಅನುಗ್ರಹಿಸಿ ಕಾಪಾಡಬೇಕು ಅಂತ ಪ್ರಾರ್ಥನೆ ಮಾಡಿ ಅಕ್ಷತೆ ಕಾಳಕ್ಕಿಟ್ಟು ಹೃದಯ ಮುಟ್ಟಿ ನಮಸ್ಕಾರ ಮಾಡಿ. ಪ್ರಾರ್ಥಯಾಮಿ ನಮಸ್ಕರೋಮಿ. ಸರ್ವೋಪಚಾರ ಪೂಜಾರ್ಥೆ ಅಕ್ಷತಾನು ಸಮರ್ಪಯಾಮಿ. ಅನೇನ ತಿಳ್ಕೊಳ್ಳಿ ಎಲ್ಲರೂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀ ಲಕ್ಷ್ಮೀಪತೆ ದೇವಿ ದಿತ್ಯನ ಗೃಹಂತೋ. ಒಂದು ಕಪ್ ಸಕ್ಕರೆ ನೀರು ಆಯ್ತಾ? ಇದು ಹೊರಗಿಸಿದ ತಕ್ಷಣನೇ ಎರಡು ಅಕ್ಷತೆಗಳು ಇಳಿಸ್ತೀನಿ. ಎರಡು ಅಕ್ಷತೆಗಳು ಹಾಕಬೇಕು, ಆಮೇಲೆ ಅದನ್ನು ಇಳಿಸ್ಬೇಕು.
ಸಕ್ಕರೆ ಚೂರು ಪಾಡ್ಲೆ. ಸಕ್ಕರೆ ಬರಲಿ.
ಯಾವ?
ಮುಲ್ಪ ಒನಸುಗು ಮಾತ ಅಡಿಗೆ ರೆಡಿ ಆವೊಂದುಂಡು ಒಂಜಿ ಸೈಡ್ ಡ್ದ್.
ಷೋಡಶಕಲಾತ್ಮನೆ ಸ್ವಾಹ. ರಂ ವಹ್ನಿಮಂಡಲಾಯ ಧರ್ಮಪ್ರದಾದಶಕಲಾತ್ಮನೆ ಸ್ವಾಹ. ಸಂ ಸತ್ವಾಯ ಸ್ವಾಹ. ರಂ ರಜಸೇ ಸ್ವಾಹ. ಸ್ತಂಭ ಪ್ರತಿಪಾದಯಾಮಿ. ಪೂಜಾ ಸಂಗತಾ ಫಲಸಿದ್ಧಿರಸ್ತು, ಉತ್ತರೋತ್ತರಾಭಿ ವೃದ್ಧಿರಸ್ತು.
ಪೂಜೆ ಮಾತ ಪದ್ರಡರೆಕೆ ಮುಗ್ಗಿಂಡು ಇತ್ತೆ ಒನಸುಗು ರೆಡಿ. ಒನಸುಗು ಎಂಕ್ಲು ದಾದ ಮಾತ ಮಲ್ಪೌದ ಪಂಡ ಒಂಜಿ ಉಪ್ಪಡು, ಕೋಸಂಬ್ರಿ, ಬೊಕ್ಕ ಒಂದು ಅಲಸಂಡೆ ಪಲ್ಯ, ಒಂದು ಗುಜ್ಜೆ ಕಡ್ಲೆ ಪಲ್ಯ, ಬೊಕ್ಕ ಹೋಳಿಗೆ, ಬೊಕ್ಕ ರಸಾಯನ ಮಾತ ಫ್ರೂಟ್ಸ್ ಪಾಡ್ದ್, ಉಂದು ಮುಂಚಿದ ಬೋಂಡ, ಬೊಕ್ಕ ರೈಸ್, ಬೊಕ್ಕ ಪಾಯಸ, ಬೊಕ್ಕ ಮಿಕ್ಸ್ಡ್ ಒಂಜಿ ತರಕಾರಿದ ಸಾರು, ನುರ್ಗೆ ಬಟೋಟೆ ಮಾತ, ಉಂದು ರಸಮು, ಬೊಕ್ಕ ಒಂದು ಮಜ್ಜಿಗೆ ಲಾಸ್ಟ್. ಈನ ಬಾವ
ಬಕೆಟ್ ಪೂರ ಅರ್ಧ ಅರ್ಧ ಬೊಕ್ಕ ಬತ್ತ ಫೋಟೋ.
ಇಜ್ಜಿ ಎಕಡ್ದೆ ತಾತುಂಡು. ಎಂಕ್ಲೆ ಎಂಕ್ಲೆ ಬಲಸೋನುಡಾ ಯಾನ್ ಬಲಸೋಡಾ? ಎಂಕ್ಲೆ ಬಲಸ್ನಕ್ಲೆ ಇಜ್ಜರೆ ಎಂಕ್ಲೆ
ಅಂದೆ ಅಲ್ಲ ಗುಂಜಿ ನನ್ನ ಮಗಳ ಗುಂಜಿ ಬಾಳ
ದೀಪಕ ಬಲಸೊಂದುಲ್ಲೇರ್ ಮಾರ್ರೆ.
ಹೋಳಿಗೆ ಬರ್ಚಾ?
ಇತ್ತೆ ಬರ್ಚಿ ಬೊಕ್ಕ.
ಯಾವ ಓ ಅವು ಇತ್ತ ಬರ್ತೀನ ಇತ್ತ ಬರ್ತೀನ.
ನುಪ್ಪುಗು ಪಾಯ್ಸನ ಪಾಯ್ಸನ್ ಒತ್ತುಗು ದೀತೆರತ ನುಪ್ಪುಗು ಪಾಯ್ಸನ.
ಹೂವು ಹತ್ತತ್ತ ಅವು ಅವು ಒಂದು ಸ್ವೀಟ್ಸ್ ಆಯ್ ಬೊಕ್ಕ ಲಾಸ್ಟಿಗೆ ಪಾಯಸ ರಡ್ನೇ ಸೆಕೆಂಡ್ ರೈಸ್.
ಎಂಕ್ಲೆ ಬಲಸ್ವರ ಓ ಅವು ತಿಳಿಸಾರಾ? ಹೆಂಗ್ ತಿಳಿಸಾರ್ ಪಾಡ್ದೆ
ನಂದು.
ಎಂಗ್ಲೇ ಬಡ
ನೆಟನೆ ಪೂಜೆ ಮಲ್ತ್ರ ಜಾಬ್ನಲ್ದೆ ನೂತೈವತ್ತು ಜನ ಸಬ್ಸ್ಕ್ರೈಬರ್.
ಹ್ಮ್ ಹ್ಮ್ ಬೊರ್ಚಿ ಅವು ತರಕಾರಿ ಸಾರ್ದೆ.
ಅವು ರಸಂ ರಸಂ.
ಮುಖ ಒಂದು ಚಿಕನ್.
ಹ್ಮ್ ಮೊಕ್ಲೆ ಇತ್ತಲ್ಲ ಮೊಕ್ಲೆ ಬಲಸೊಂದುಲ್ಲೇರ್.
ಹಲೋ, ನಾನು ಹೂವೆ
ಅಜ್ಜಾರೇ ಪೋಯೆರ್. ಹ್ಮ್ ಚೇರ್ ದೀತ್ಂಡ
ಅಂದನ ಅಣ್ಣ.
ಕೊಡ್ಚಾ?
ಕವಿತಾ ಉಳ್ಳ.
ಓ ಬಾಬಾ ಬಾ.
ಕವಿತಾ ಇತ್ತೆ ಪಡಿಯ.
ಮೊಕ್ಲೆಂತುಲೆ ನಾಲ್ ಜನ ಏನಾನು ಸರ್ಪ್ರೈಸ್ ಆದ್ ಕೋಡೆ ಮಂಗ ಮಲ್ತಿನತ್ತಂದೆ ಇತ್ತೆ ಪಿದಾಡುವ ಪಿದಾಡುವ ಪಂಡುದು ಮಂಗ ಮಲ್ತೊಂದುಲ್ಲೆರ್, ನಾಟಕ ಮಲ್ತೊಂದುಲ್ಲೆರ್ ಮುಲ್ಪ ಪೋಪ ಪೋಪ ಪಂಡುದು.
ಪಿದಾರ್ದೇರ್ ಪಿದಾರ್ದೇರ್ ಪಿದಾರ್ದೇರ್. ಬಾಯ್ ಬಾಯ್ ಚಂದ್ರಪುಳಿ. ಇತ್ತೆ ಅರ್ಧ ಕೊರ್ಪೆ ಯಾನ್ ಅರ್ಧ.
ಸ್ಪಿನ್ ಮಲ್ಪುಜಿ ನುಂಗುನಗ ಲೇಟ್ ಆಪುಂಡು.
ಸ್ಪಿನ್ ಮಲ್ಪು, ಕಿನ್ ಮಲ್ಪು.
ಅವೆಟ್ ಆಪ್ಷನ್ ಅವು ಹಾಳಾತುಂಡು.
ಅನ್ನ
ನಾವು ಪೂರ ನಾಟಕ ಮಂಚಾಂತರ ಬಲ್ಲಿ ಅವ ಪೂರ ನಾಟಕ ಮಾಡ್ತಾರೆ ಬಲ್ಲಿ.
ಒಂದಾರ ಇಜ್ಜದ
ಯಾನೊಂದೀತ್ ಅರ್ಧಗ್
ಅವು ಕಲರ್ ಹೋಗುದು ಹೆಚ್ಚಿನ ಅಂಶ ಕಲರ್ ಹೋಗುದು.
ಕಲರ್ ಕಲರ್ ಹೋಗುನಿಗೆ ಒಂದು ಚಾಕ್ಲೇಟ್ ಉಂಟದೆ ನೀನೆ ವಾಶಿಗೆ ಒಂದು ಕೊಟ್ಟೆ ಪ್ಯಾಂಟ್ ಕೊಟ್ಟೆ ಪ್ಯಾಂಟ್ ಇಲ್ಲ
ಹೌದಾ ಪಂಡ ಕಲರ್ ದುಲೆ ದೆಕ್ಕೊಡ.
ಹಾಕೊಂಡಲ್ಲ ನೋಡಿ.
ಕಲರ್ ಅದೇ. ನಾನು ಒಮ್ಮೆ ನೋಡಿ ಕಲರ್ ಹೋಗುತ್ತೆ ಅಂತ
ನಂಗೆ ಅಂಗಿದು ಬೇರೆ.
ಇದು ಬೇಡ.
ಹಾಕ ಒಂದು ಎಲ್ಲ ಸ್ಕಿನ್ ಎಲ್ಲ ಮಾಡಿ ಕೊಟ್ಟೆ.
ಬರ್ರಿ.
ಇದು ಫಾರ್ಮ್ ಕೋಳಿಗ. ಕವಿತಾ, ಬಾಯ್ ಬಾಯ್.
ಬಾಯ್ ಬಾಯ್.
ಪಿದಾಡಿನ
ಅಂದು ಇತ್ತೇನವ್ರು ಅರ್ಧ ಗಂಟೆ.
ಒಂದೊಂದು ಡ್ರೈ ಮಲ್ತು ಕೊರ್ಲೆ ಇತ್ತೇನೆ ಬೇಗ ಅರ್ಧ ಗಂಟೆ ಅರ್ಧ ಅಯ್ಯ ಕಾಲು ಗಂಟೆ ಡ್ರೈ ಮಲ್ತು ಪೋಪ.
ಡ್ರೈ ಮಂತದ ವಾಶ್ ಮನ್ಪೊಡ.
ಹಾ ಬಾಯ್ ಇಟ್ಟು ಬಂತು ನಿಗ್ಲು ಫೋನ್ ಇಲ್ಲ ಐಸ್ ಕ್ರೀಮ್ ಹಠಾತ್ ಬಿದಾಡ್ದು ಹಠಾತ್ ಖಂಡಿತ.
ಏ ಅಂಚೆಜ್ಜಿ ಇತ್ತೆ ಪೋಚಿ ಪನ್ಪೆ.
ಬುಗ.
ಎಲ್ಲ ಟಾಪ್ ಉಂಟು.
ಇಂದ ಮಾತೆ ಇರ್ಲ ಮಾತೆ ಇರ್ಲ ಫೋನ್ ಹೊರನ್ ಇಲ್ಲ ಖಾಲಿ ಮಲ್ಪರ ಬಲ್ಲಿ. Thank you, thank you so much. ಇದು ಇದು ಸಹ ಮೂಲು
ಒಂದು ಲಾಸ್ಟಿಗೆ ಹುಲಿ ಮಡಿಕೇರಿ ಸ್ಟೈಲ್.
ಫೋನ್ ಮಾಡ್ಪ್ಲೆ ಮಾರೆ ಏರ್ ತುಂಬ ಪೋಪೇರೆ ಗೊತ್ತಾಪುಜಿ.
ಓ
ಮೀ ಮಿಸ್ ಅದೆನ್ನ ಫೋನ್ ಕನ ಪೋಯರ್ಡ ಫೋನ್ ಇಜ್ಜನ ಈತೆನ ಕುಂಟು.
ಅವ್ವ
ಕಾಲ್ ಕೊಡೋಣ.
ಆತದೆ.
ಆಯ್ತು ಆಯ್ತು.
Bye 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 bye
ಬಾಯ್.
bye.
ನೀನು ಹೊರಟೇನಾ?
ಬಲೆ ಮಾಮಿ ಬಾಯ್.
ಬಾಯ್ ಬರ್ತಾವ.
ಆ ಆ
ಫೋನ್ ಬರ್ತಾನೆ ಮಾಮಿನಗಲ.
ಆ ಮಾತೆಲ್ಲ ಬರ್ಪೆ ಬರ್ಪೆ ಕುಲ್ಲುವೆ ಕುಲ್ಲುವೆ ಬಂಟ್ನಕ್ಲ ಒರಿನ ಬಾಯ್ ಇಲ್ಲ. ಹಾ ಹಾ ಹಾ.
ಬಾಲ ಎನ್ನ ಬಾಲ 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 ಎನ್ನ ಬಾಲ ಬೈಕ್.
ನೀವೆಲ್ಲಿಗೆ ನೀವೆಲ್ಲಿಗೆ?
ನಾನು ಹೋಗಲ್ಲ ಕಣೆ, ನಾನು ಎಲ್ಲಿ ಹೋಗ್ತೀನಿ? ಇಲ್ಲೇ ಇದೀನಲ್ಲ.
ಅಯ್ಯೋ, ಒಬ್ರು ಬಾಯಿಂದ ಬಂತು ಹೋಗಲ್ಲ ಅಂತ.
ಅಲ್ಲ ಮೂಲು.
ಅಲ್ಲ ಅಲ್ಲ ಅಲ್ಲಗಳ.
ಬಾಯ್. ಜೋಡ್ ಪಾಡೊಂದಿಜ್ಜರ ಮಾಮಿ? ಹಾ ಹಾವ್ ಅಲ್ಪ ನೀರ್ ಪಾಡ್ದಿತ್ತೆ ಕುಂಟ ಅರ್ದು ಜಿನಿ.
ಬೋರ್ಚಿ ಆಡೆ ಸಂಡಿ ಬಂದ.
ಹಾವ್ ಮಲ್ಲ ಇಜ್ಜಿ. ಹಾ bye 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 bye
Bye bye.
ಇಂದ ಮೊಲೆನ್ ಉಂತಾವ್ದ್ನ ಚೇರ್ ಮತ್ತ ಐತೆ ಬೇಲೆ ಉಂಡತ್ತ ಬಾಜನ ದೆಕ್ಕರೆ ಪುರ ಉಂತಾವ್ದ್ನ ಅಲೇನ್. ಹಾ
ಇಲ್ಲ.
ಬಾರಿ ಫಾಸ್ಟ್ ಸರ್ವಿಸ್ ಇವರದ್ದು.
ಇಲ್ಲ ಒಟ್ಟಿಗೆ ಒಟ್ಟಿಗೆ ಮುಖ್ಯ.
ಈ ಗ್ಲಾಸ್ ಬಿಸಾಕ್ಬೇಡ ಅದು.
ಬೇಗ.
ಒಳ್ಳೆ ಗ್ಲಾಸ್ ಅಲ್ಲ.
ಅಲ್ಲಿ ಕತ್ತಲೆಗೆ ಅದು.
ಈ ಪೇಪರ್ ಎಂತ ಇದು ಕರೆಕ್ಟ್ ಇದೆಯಲ್ಲ? ನಾ ಈ ತೊಟ್ಟೆ ತೊಟ್ಟೆ ಇಡಿ.
ಎಂಕ್ಲ ಅಮ್ಮ ಓಪನ್ ಮಲ್ತಾ ಆತು ನುಂದು ಉಂದೇನು ಆಲ್ರೆಡಿ.
ನಾನು ಓಪನ್ ಮಾಡ್ತೀನ.
ಹಾ ಎಂಕ್ಲ ಚಿಕ್ಕಿ ಓಪನ್ ಮಾಡ್ತೀನಿ. ಹಾ ಅಂಚ ಈನೊಂದು ತುಕ ಒಂದೊಂಜಿ ದೀಪ ಬೊಕ್ಕೊಂದೊಂಜಿ ಅರಿವಾಣ. ಗಣಪತಿ ಉಲ್ಟೌಲೇರ್ ಮನೆ ಒಂದೊಂಜಿ ಅರಿವಾಣ. ಮೊಗಲ್ ನಾಲ್ ಜನ ಕೊಡ್ತೀನಿ. ಒರಿ ಒರಿ ಹಾಯ್ ಮಲ್ಪ್ಲೆ.
ನಾಲ್ಕು ಜನ ಇರು.
ಹಾಯ್ ಹಾಯ್ ರಾಂಗ್ ನಂಬರ್.
ಅಲ್ಲ, ಮುಂದೆ ಮುಂದೆ.
ಹಾ ಒಂದೊಂಜಿ thank you so much.
Mobile ಉಂಡು ಎನ್ನ.
You are welcome. ಉಂತೆ.
ಇಂಚರ ಬೊಕ್ಕ ಸುಜಾತಕ್ಕ ಇಂಚರ ಮತ್ತೆ
ಕೊರ್ನಾಲ ಸ್ವಲ್ಪ
ಕೊಡ್ತು ಹೋಗಿ ನೆಟ್ಟು ಬರೋ ನಂಬರ್ ಬ್ಲಾಕ್ ಅಂದ್ರೆ.
ಸುಜಾತಕ್ಕ.
ಫುಲ್ಲು ಫುಲ್ಲು ಬರ್ತದೆ.
ಅರ್ಧ ಮಾಡ್ತದೆ.
ಹಾ.
ಲೈಟ್ ಪ್ಲಗ್ ಪಾಡ್
ಲೈಟ್ ಈ ಪಾಡು.
ಬಲ್ಬ್ ಬರ್ತದೆ ರತ್ತ.
ತುಕೆ ಪಾಡ್ಲೆಗೆ.
ನೆಟ್ ಎಂಚ ಹಾಕೊಂಡು.
ನೇರುನ ಬಲ್ಬ್ ಒಂಜಿ.
ಓ, ಇದು ಕನೆಕ್ಷನ್ ಐಟೆ ಬತ್ತಿನ ಕನೆಕ್ಷನ್ ಕೊರ್ರೆ.
ಕನೆಕ್ಷನ್ ರೈಟ್ ಬರ್ತದೆ.
ಓಲ್ಡ್ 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 ವಿಚಾರ.
ಇನ್ನು ನೋಡ್ಬೋಣ.
ಮತ್ತೆ ಹಾ ಸರಿ.
ಸರಿ ಅಣ್ಣ.
ಇಂಚನ ಮತ್ತೆ ಸುಜಾತಕ್ಕ ಕೊಟ್ಟದ್ದು.
ತಿರ್ಗೊಂದು ಇತ್ತೆ ಬೂರುಂಡು. ಲೈಟ್ ಬೂರುಂಡು.
ಫ್ರೀ.
ಪ್ರಿಯಾ.
ಪೊಡ ಉಂಡು ಟಮ್ಮಂದು. ಹ್ಮ್ ಅವು ಬಾಂಬು.
ಮಾಡಿ
ಅವು ಫ್ಯಾನ್ ಒಂಚೂರು.
ಕುಡಗಳು.
ಆ ತುಕೆ ಇಂಚಿತ ಜಲೆ.
ಐಕ್ ಕಲರ್ ಲೈಟ್ ಮಾಡು.
ಕಲರ್ ಲೈಟ್ ಮಾಡು, ಕಲರ್ ಕಲರ್ ತಗೊಳ್ಳೋಣ.
ಗೋಲ್ಡನ್ ಗೋಲ್ಡನ್
ಓಪನ್ ಮಾಡ್ಕೊಳ್ಳಿ ಲೈಟ್ the.
ಪಾತ್ರ ಹೋಗುವುದು ಕೊಡ್ತಾರೆ.
ಶೋಪಿ.
ಏ, ಅವು ಕಾವ್ಯ ಕೊಡ್ತೀನವೇ.
ಅದು ಕಾವ್ಯ.
ಅಂದ್ ಅಂದ್.
ದೀಪಾವಳಿ
ಪೂಪುರ ದೀದು.
ಮಧ್ಯಾಹ್ನ ನೀರು ಪಾಡ್ದು.
ದೇವರನ್ನ ಸಾಯ.
ಹೂ ಪಾಡ್ದು.
ದೇವರ ಸಾಯ ಎಂಚ ಉಂಡು.
ಒಂದೊಂದು ಫೋನ್ ಕಾಡಿಗೆ ಅರೆ ಗೊತ್ತಾ?
ನೀರು ಕಟ್ಟುವಂತೆ.
ನಮ್ಮ ವೀಕ್ಷಿತ ಸೋಪುಲ್ಲದ ಸರ್ಚ್ ಮಂತದು.
ರೆಡಿ.
ಒಂದು ಗಿಫ್ಟ್ ಉಂಡ್ಲ ಆಲ್ರೆಡಿ ಓಪನ್ ಮಲ್ತದ ಆತುಂಡು. ಉಂದು ಎಂಕ್ಲ ಇನ್ಚಾರ್ಜ್ ಕೊರ್ದು ಕಡಪುಡ್ದಿನ ಉಡುಪಿಡ್ದ್ ಲಿಖಿತನ ಕೈಟ್. ಹಾ, ಮುಲ್ಪ ಒಂಜಿ ನೀಲಿ ಕಲರ್ ಮಂಗ ಬೈದುಂಡು ಕುಕ್ಕು
ಕುಂದಾಪುರ ಅವರು ಬಂದ್ರಿಯಾ ವಚನ ಇವ್ರ ಹತ್ತಿಸು, ಇವ್ರ ಹತ್ತಿಸು.
ಮಾಡದ ಮಿತ್ತೆ ಉಂತೊಂದು ಸರ್ಕಸ್ ಮಲ್ತೊಂದುಂಡಪ್ಪ ಒಂದು ಮಂಗ.
ಅಲ್ಪ ಮುಟ್ಟುಂಡತ అవును, ಇಂಚಿ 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 ಇಂಚಿ. ನಾ ಅಲ್ಲ, ಕೆಳಗೆ ಕೆಳಗೆ ಕೆಳಗೆ, ಈ ಕಡೆ ಕೆಳಗೆ ಬಂದ್ರ.
ಎಂಕುಜ ಅಂದಾಯ್ತು ಪೊಂಗಾರಿಗೆ ಪೋತಲ್ಲೆತ್ತ.
ನಾಳೆ ಹೇಳುವ ಸುಳ್ಯದವ್ ಪೂರ ಬಂದು ಲಗಡಿ ಕೊಟ್ಟಿರುವ ಬಾ ಮಾರಾಯ.
ಮಂಗ ಮರ ಏರು, ಮಂಗ ಮರ ಏರುತ್ತಿದ್ದೆ. ಆತೆ.
ಬರ್ತಿ ಬರ್ತಿ.
ಇದೇ ಮಾಡು. ಕುಂದಾಪುರ ಅವರೇ, ಹೇಗುಂಟು?
ಚೆನ್ನಾಗುಂಟು.
ಏನು?
ಉಡುಪಿಯವರ ಉಪದ್ರ.
ಸುಂದ್ರಿ ಹರ್ಷಿತ್ ಅವನು.
ನನ್ನ ಮನೇಲಿ ನೋಡ್ರೆ ಪೆತ್ತಿ ಮನೇಲಿ ನೋಡ್ರೆ.
ವಿಡಿಯೋ ಮಾಡ್ಬೇಕು ಗ್ಯಾರಂಟಿ ಇರ್ತದೆ.
ಎಂತ ಟೇಪ್ನ ಮುಗ್ಸುದ?
ಅದೆಲ್ಲ ಕಣ್ಣು.
ಕುಡ ಬಯ್ಯಾನಗ ಒಂತೆ ಜನ ಬತ್ತೆರ್ ಮೊಕುಲು ಎಂಕ್ಲು ಫಸ್ಟ್ ಇತ್ತತ ಆ ಇಲ್ಲದಲ್ಪ ಪೂರ ಇತ್ತಿನಕ್ಲು ಒಂತೆ ಜನ ಪಂದಿತ್ತ. ಅಂಚ ಅಕ್ಲು ಪಾಪ ಅಲ್ಪಾರ್ದ್ ಆತ್ ದೂರಡ್ ಗಾಡಿ ಮಲ್ತೊಂದು ಬತ್ತಿತ್ತೆರ್. ಅಂಚ ಮಸ್ತ್ thanks ಅಕ್ಲೆಗ್ ಮಾತ್ರ. ರಡ್ಡ್ ಟೀಮ್ ಬತ್ತಿತ್ತೆರ್. ಮೊಕುಲು ಬತ್ತಾಯಿ ಬೊಕ್ಕ ಕುಡೊಂಜಿ ಟೀಮ್ ದಕ್ಲ.
ರಸಾಯನ ಬೊಚ್ಚಾ?
ತ್ರಿಮೂರ್ತಿಗಳ ಮಧ್ಯೆ ಒಂದು ಮಂಗ. ಕುಡರ.
ಉಂದು ಗಿಫ್ಟ್ ಎಂಕ್ಲೆಗ್ ಇತ್ತೆ ಬತ್ತಿತ್ತೆರತ ಒಂಜಿ ಟೀಮ್ ಎಂಕ್ಲು ಫಸ್ಟ್ ಇತ್ತಿನ ಇಲ್ಲದಲ್ಪದಕ್ಲು ಅಕ್ಲು ಒಂಜಿ ಟೀಮ್ ಒಂಜಿ ಗಿಫ್ಟ್ ಕೊರಿಯೆರ್.
ಹಾ, ನಾಯಿ ಬೊಬ್ಬೆ ಆಗ್ತಾ ಉಂಟು, ನಾವು ಯಾವಾಗ ಹಾಕುದು?
ಅವೆನ್ ಇತ್ತೆ ಓಪನ್ ಮಲ್ತೊಂದುಲ್ಲ. ಉಂದು ಒಂಜಿ ತವ ಬೊಕ್ಕ ಒಂಜಿ ಕುಕ್ಕರ್ ಟೆನ್ ಲೀಟರ್ ಬೊಕ್ಕ ಉಂದು ಫ್ಯಾನ್. ಎಂಕ್ಲ ವಿಡಿಯೋ ಮಲ್ತಿತ್ತಂಡ ಅವು ವಿಡಿಯೋ ಪಾಸ್ ಆತಿನ. ಅಂಚದು ಉಂದು ವಿಡಿಯೋನೇ ಆತಿಜಿ. ಪ್ಯಾಕ್ ಗಿಫ್ಟ್ ಪ್ಯಾಕ್ ಓಪನ್ ಮಲ್ಪುನಗ ವಿಡಿಯೋನೇ ಆತಿಜಿ ಉಂದು. ಉಂದು ಶನಿವಾರ ಮಾರ್ನಿಂಗ್ ಎಂಕ್ಲ ಪೂಜೆ ಇತ್ತಿನ ಗುರುವಾರ ಬೊಕ್ಕ ಶುಕ್ರವಾರ. ಇತ್ತೆ ಶನಿವಾರ ಬೊಲ್ಪಾತ್ಂಡ್. ಅಂಚ ಮೊಕುಲು ಮಾತ ಎನ್ನ Friends ಮಾತ ಪಿದಾಡ್ದೆರ್ ಅಕ್ಲು ಪೋವರೆಗ್. ಅಂಚ ಸೆಲ್ಫಿ ಮಾತ ದೆತ್ತೊಂದುಲ್ಲ ಮುಲ್ಪ.
ಅವಳು ಬೇಕಿದ್ದು ಬಿಟ್ಟು ಹೋಗ್ತದೆ ಅವು. ಬಲ ಬಲ.
ಲಿಖಿತ ಯಾನೊಂಜಿ ಫೋಟೋ
ಅವರ ರಿಪ್ಲೈ ಮಾಡಿ.
ಸೆಲೆಬ್ರಿಟಿ ಬಲ.
ಲಾಸ್ಟ್ ಲಾಸ್ಟ್ ವರ ಕುಲ್ಲುಲೆ ಲಾಸ್ಟ್ ವರ ಫೋಟೋ ದೆಪ್ಲೆ ಪನೊಂದುಲ್ಲಲು ಲೀ ಮೋಲು ನಿಶ್ಮಿತಾ
ಜಮ್ಮಯ್ಯ.
ದೆಪ್ಲೆ ಬೇಗ ವರ.
ಹಿಂದ್ಗಡೆ ಬಟ್ಟೆ ಎಲ್ಲ ಬರ್ತದೆ ನಿಮ್ಮ ಸೆಲ್ಫಿ.
ಬಾಯ್ ಬಾಯ್.
Bye bye bye.
ಹ್ಮ್
ಆತು
ಹಾವು ಬರ್ಪ.
ಈದಾದ ಪುಲಿ ಪುಲಿ ಉಂಡ ಮೇರ್ ಪುಲಿ ಪುಲಿ ಏ ಮಲ್ಪಂಜದೆ ಮೈನಿ ಈ ಬುಲ್ಪೋನತ ಇದಾದ.
ಬುಲ್ ಎಂತ
ನಂಗ್ಲೆ ಬೇಲೆಲ್ಲ ಆಗ್ತದೆ ಮರಿ ಎಂಕ್ಲ ಪೋಯೋರ.
ನಿನ್ನಡ್ದು ಮಲ್ಲ ಉಂಡು ಮರತಿ ಹೆಲ್ಮೆಟ್ ಆತದೆ ಎಡ್ಡೆ ಒಂದು.
ಏಲಿಯನ್ ಲೆಕ್ಕ ರಡ್ಡ್ ಕಣ್ಣು ಮಾತ್ರ ಇಂಚ ಬೋಲೆ ತೋಜುಂಡು.
ಫೋನ್ ಮಾಡಿ ಆಯ್ತಾ? ಏ ಮುಲ್ಪಡ್ದು ಇಂಚ ಮಲ್ಪುದೆ ವಿಡಿಯೋ ಯಾರಲ್ ಪೂರ ತೂವೊಂದಿಲ್ಲ ರಸ ಆಯ್ತಾ? ಬಲ್ಲ ನಮ್ಮ ಒಂಜಿ ಸೆಲ್ಫಿ ದೆಪ್ಪುಗ ಅದನ್ನ.
ಬರೋಡು ನೆಕ್ಸ್ಟ್ ನೆಕ್ಸ್ಟ್ ಬಲೆ ಬಾ. ತಿರ್ಗರೆ ಪೊಯ್ ತಿರ್ಗರೆ ಟ್ರಕ್ಕಿಂಗ್.
ಆಚೆ ಸರಿಟಾ?
ನೆಕ್ಸ್ಟ್ ಬರೋಡೆ ಅವ ತೂಕ ಇಜ್ಜಿ. ಬಾಯ್.
ಎರಡು ವಾರ ರಜೆ ಭಾರತ ಸೀದಾ ಬಲ್ಲಿ.
ಬಾಯ್. ಪೋಯರು ಅಂದು ಮಸ್ತ್ ಒಂಥರ ಬೇಜಾರು ಉಲೈ ಪೋರೆಗೆ.
ಓಕೆ ಗಾಯ್ಸ್, ಯಾನ್ ಈ ವಿಡಿಯೋನು ಇಡೆಗೆ ಎಂಡ್ ಮಲ್ಪೆ. ಇಂಚ ಇತ್ತಿನ ಎಂಕ್ಲೆ ಇಲ್ಲದ ಗೃಹ ಪ್ರವೇಶ. ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆದಿತ್ತ್ಂಡ ಲೈಕ್ ಮಲ್ಪುಲೆ. ನೆಕ್ಸ್ಟ್ ವಿಡಿಯೋ ತಿಕ್ಕುಗ.